ಲೋಕಸಭಾ ಚುನಾವಣೆಗೆ ದಿನಗಣನೆ ಆರಂಭವಾಗಿದೆ. ಅಖಾಡ ಕೂಡ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಚಿಕ್ಕಬಳ್ಳಾಪುರ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್ ಹೇಳಿಕೆ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷ ಗೊಂದಲದ ಗೂಡಾಗಿದೆ. ಶಾಸಕರು, ವಿಧಾನ ಪರಿಷತ್ ಹಾಗೂ ಓರ್ವ ಮಂತ್ರಿ ಕೂಡ ರಾಜೀನಾಮೆ ಮಾತಾಗಿದೆ. ಚುನಾವಣೆ ಮೊದಲೇ ರಾಜೀನಾಮೆ ಪರ್ವ ಪ್ರಾರಂಭವಾಗಿದ್ದು, ನಾವು ಲೋಕಸಭಾ ಚುನಾವಣೆ ಮುಗಿದ ಬಳಿಕ ಒಬ್ಬರೇ ರಾಜೀನಾಮೆ ಕೊಡ್ತಾರೆ ಅಂದ್ಕೊಂಡಿದ್ವಿ. ಆದ್ರೆ ಕಾಂಗ್ರೆಸ್ ರಾಜೀನಾಮೆ ಪರ್ವ ರಾಜ್ಯದ ದೇವಮೂಲೆ ಕೋಲಾರದಿಂದ ಆರಂಭವಾಗಿದೆ. 3 ಸೆಸ್ಟ್ ಮೂಲಕ 4ನೇ ತಾರೀಕು ನಾಮಪತ್ರವನ್ನ ಸಲ್ಲಿಸ್ತೀನಿ. ಯಲಹಂಕ ಶಾಸಕ ವಿಶ್ವನಾಥ್ ಜಟಾಪಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ನೀಡಿದ ಅವರು, ನಮ್ಮಿಬ್ಬರ ನಡುವೆ ಯಾವುದೇ ವೈಯಕ್ತಿಕ ವ್ಯಾಜ್ಯ ಇಲ್ಲ. ಅವರು ಮಗನಿಗೆ ಟಿಕೆಟ್ ಕೇಳಿದ್ರು, ಆದ್ರೆ ವರಿಷ್ಠರು ನನಗೆ ಟಿಕೆಟ್ ಕೊಟ್ಟಿದ್ದಾರೆ. ಅವರು ಹಿರಿಯ ನಾಯಕರು, ಅವರು ವರಿಷ್ಠರಿಗೆ ಗೌರವ ಕೊಟ್ರೆ ಮುಂದೆ ಅವರಿಗೂ ಅವಕಾಶ ಇದೆ ಎಂದ್ರು. ಇನ್ನು ನಾನೀಗಾಗಲೇ ಹಲವಾರು ಬಾರಿ ದೂರವಾಣಿ ಮೂಲಕ ಮಾತನಾಡುವ ಪ್ರಯತ್ನ ಮಾಡಿದ್ದು, ನಮ್ಮ ನಾಯಕರ ಜೊತೆ ಕೂಡ ಮಾತನಾಡಿದ್ದೇನೆ. ಮುಂದೆ ಎಲ್ಲವೂ ಸರಿ ಹೋಗುತ್ತೆ, ಹೆಚ್ಚಿನ ಬಹುಮತ ಬಿಜೆಪಿಗೆ ಸಿಗಲಿದೆ ಅಂತ ನೆಲಮಂಗಲದಲ್ಲಿ ಮಾಜಿ ಸಚಿವ ಚಿಕ್ಕಬಳ್ಳಾಪುರ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
80,000 BJP ಮತ್ತು ಹನುಮಂತವ್ರು 80,000 ಕಾಂಗ್ರೆಸ್.
ಬಿಸಿಲು ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗ್ತದೆ. ಅಂದರೆ ಜಾಸ್ತಿ ಆಗ್ಬೇಕು ಅಂತಂದರೆ ಕಾರ್ಯಕರ್ತರು ಓಡಾಡಬೇಕು. ಈ ಬಿಸಿಲಂತ ಮನೇಲಿ ಕುಂತ್ಕೊಂಡ್ಬಿಟ್ರೆ ಕಷ್ಟ ಆಗ್ತದೆ.
ಮತ್ತು ಒಂದಾಗಿರೋದ್ರಿಂದ ಹೊಸ ಟೀಮ್ ಒಂದು ರಚನೆ ಆಗಿದೆ.
ಕಾಂಗ್ರೆಸ್ನವ್ರು ಈಗ ಆಲ್ರೆಡಿ ಓಡಾಡ್ತವ್ರ.
ಹೊಸ ಕಾರ್ಯಕರ್ತರೊಂದು ಹುಮ್ಮಸ್ಸಿಂದ ಓಡಾಡ್ತಾರೆ ಅವರು.
ಓಡಾಡ್ಬೇಕು.
ಎಲ್ಲ ಬೂತಲ್ಲಿ ಎಲ್ಲ ಸ್ವಲ್ಪ ಗಟ್ಟಿಗೊಳಿಸ್ತಾ ಇದ್ದೀವಿ.
ಯಾಕೆಂದರೆ ಈ ಇದೈತಲ್ಲ, ಇದು ಭಾಗ್ಯದ ಸ್ಕೀಮ್ ಇದಾವೆಲ್ಲ, ಆ ಹೆಣ್ಮಕ್ಳನ್ನ ಸಹಜವಾಗಿ ಆಕರ್ಷಣೆ ಮಾಡ್ತಕ್ಕಂಥದ್ದು. ಅದ್ರ ಮೇಲೆ ನೀವೇನು ಮಾಡ್ತಿದ್ರೆ ಮಾಡ್ತೀವಿ ಅನ್ನೋದು ಭಾಳ ಮುಖ್ಯ. ಜನಗಳು ಒಲವಿರ್ತಕ್ಕಂಥದ್ದು ಮೋದಿಯವ್ರು ಬಿಟ್ಟರೆ ಇನ್ಯಾರು ಕಂಡ್ರಿಲ್ಲ, ಚೆನ್ನಾಗೈತೆ. ಅಂದರೆ ಅದಕ್ಕೆ ಪುಷ್ಟಿ ಕೊಡಬೇಕು ಅಂತಂದರೆ ಸಹಜವಾಗಿ ಕಾರ್ಯಕರ್ತರು ಓಡಾಡ್ಬೇಕು ಸ್ವಲ್ಪ. ಇನ್ನೊಂದು 20 ದಿವಸ.
ಪ್ರತಿಯೊಂದು ಮನೇಲೂ ಫಲಾನುಭವಿಗಳಿದ್ದೇ ಇದೆ, ಅದನ್ನು ನೀವು ಜ್ಞಾಪಿಸ್ಬೇಕು ಅವಾಗಷ್ಟೇ ನಾವು.
ಹ್ಞೂ. ಅಲ್ಲ, ನಾವು ಏನೇ ಮಾಡಿದ್ರೂ ಹಿಂದೂಗಳ ಮತಗಳೆಲ್ಲ ಸಾಲಿಡ್ ಆಗ್ತವೆ. ಈ ಮುಸ್ಲಿಮು ಕ್ರಿಶ್ಚಿಯನ್ಗಳು ಅವ್ರೇನು 10% ಇಬ್ಬರಿಂದ ಸೇರಿ 5% ಬರಲ್ಲ. ಇದು ವಾಸ್ತವ. ಇದು ರತ್ನಗಿರಿ ಅವರು ಎರಡು ಪಾರ್ಟಿಲಿ ಇರೋದು ಮ್ಯಾನೇಜ್. ಅವ್ರಿಗೆ ಕಾಂಗ್ರೆಸ್ ಮತ್ತು BJP ಎರಡು ಅನುಭವ ಆಗಿದೆ ಅವ್ರಿಗೆ. ಇದು ನಾಗರಾಜ್ ಹಳೆ ಹುಲಿ, ಮುಂಬೈ ಎಲ್ಲಿ ಕಾಣ್ತಿಲ್ವಲ್ಲ.
ಇಲ್ಲ, ಕರೆದೆ ನಾನು ಇವತ್ತು ಇಲ್ಲಿ ಬನ್ನಿ ಅಂತ ಹೇಳಿದೆ. ಕರೆದೆ ಬೆಳಿಗ್ಗೆ ಹೇಳಿದ್ದೆ ನಾನು ಬನ್ನಿ ಅಂತ, ಆದರೆ ಬರ್ತೀನಿ ಅಂತ ಹೇಳಿದ್ರು.
ಖಂಡಿತ ವರ್ಕ್ ಅಂತೂ ಮಾಡ್ತೇನೆ.
ಉಮಾಶಂಕರ್ ಬರ್ರಿ ಈ ಕಡೆ.
ನಮ್ಮ
ಬರ್ರಿ, ಸ್ವಾಮಿ ಮಗ
ನಾನು ನಮ್ಮ ಜನಸಾಮಾನ್ಯರು, ನಮ್ಮ ಲೀಡರ್ಸ್ ಜೊತೆ ಇದ್ದು ಅವ್ರ ಕಷ್ಟ ಸುಖಗಳಿಗೆ ಅವರಲ್ಲಿ ಭಾಗಿಯಾಗಿ ಕ್ಷೇತ್ರದ ಇವತ್ತು ಸಾಧು ಸಂತರ ಆಶೀರ್ವಾದ ಪಡೆಯುವಂಥದ್ದು ನಮ್ಮ ಸಂಸ್ಕಾರ. ಹಾಗಾಗಿ ಇವತ್ತು ಬೆಳಿಗ್ಗೆ ಸಿದ್ಧಗಂಗಾ ಮಠದ ಪವಿತ್ರವಾಗಿರ್ತಕ್ಕಂಥ ಸಿದ್ಧಗಂಗಾ ಮಠದ ಶ್ರೀಗಳನ್ನು, ಶ್ರೀ ಗುರುಗಳನ್ನು, ಸದ್ಗುರುಗಳನ್ನು ಭೇಟಿ ಮಾಡಿ ಅವರ ಆಶೀರ್ವಾದವನ್ನು ಪಡ್ಕೊಂಡಿದ್ದೀವಿ. ಅದೇ ರೀತಿಯೇ ಶಿವಗಂಗೆ,
ಹೊನ್ನಂಗವಿ ಮಠ, ಕಂಬಾಳ,
ಹೊನ್ನಂಗಳ ಮಠ, ಇಲ್ಲಿ ಇವತ್ತು ಕಂಬಾಳ ಮಠ ಮತ್ತು ಮೇಲಂಗವಿ ಮಠ,
ಮೇಲಂಗವಿ ಮಠ, ಬಸವಣ್ಣ ದೇವರ ಮಠ.
ಬಸವಣ್ಣ ದೇವರ ಮಠಕ್ಕೆ ಈಗ ಬಂದಿದ್ದೀವಿ. ನೆಲಮಂಗಲ ಹೃದಯ ಭಾಗದಲ್ಲಿರ್ತಕ್ಕಂಥ ಮಠ. ನಮ್ಮ ಮಾಜಿ ಶಾಸಕರು, ನಮ್ಮ ಅಧ್ಯಕ್ಷರುಗಳು, ನಮ್ಮ ಅಭ್ಯರ್ಥಿಗಳಾಗಿದ್ದಂಥವರು, ಎಲ್ಲ ಕಾರ್ಯಕರ್ತ ಮುಖಂಡರುಗಳು ಕೂಡ ನಮ್ಮ ಜೊತೆಯಲ್ಲಿ ಬಂದಿದ್ದಾರೆ. ಬಂದು ಕಡಿಮೆ ಸಮಯ ಇರೋದರಿಂದ ಅವರನ್ನು ಭೇಟಿ ಮಾಡಿ ಇವತ್ತು ಮೋದಿಯವರು ಈ ದೇಶದಲ್ಲಿ ಮತ್ತೆ ಪ್ರಧಾನಿಗಳಾಗಬೇಕು ಅಂಥ ನಾಯಕರು ಮತ್ತೆ ಪ್ರಧಾನಿಗಳಾದರೆ ನಮ್ಮ ದೇಶ ಅತ್ಯಂತ ಶಕ್ತಿಯುತ ರಾಷ್ಟ್ರ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ. ಐದನೇ ಅತಿ ಶಕ್ತಿಯುತವಾದಂಥ ಆರ್ಥಿಕವಾಗಿ ಇವತ್ತು ಬೆಳೆದಿರ್ತಕ್ಕಂಥ ದೇಶ ಐದನೇ ಸ್ಥಾನದಿಂದ ಮೂರನೇ ಸ್ಥಾನಕ್ಕೆ ಹೋಗಬೇಕು ಅಂತಂದರೆ ಮೋದಿಯವರು ಮತ್ತೆ ಬರಬೇಕು, BJPಯ NDA ಸರ್ಕಾರ ಕೂಡ ಬರಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಆಶೀರ್ವಾದ ಮಾಡಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸಂಪೂರ್ಣ ಪರಿಚಯ ನನಗೆ, ಸಮಸ್ಯೆಗಳದಿರ್ಬೋದು, ನಾಯಕರಿರ್ಬೋದು, ಕಾರ್ಯಕರ್ತರಿರ್ಬೋದು, ಇವೆಲ್ಲ ಪರಿಚಯ ನನಗೆ ಇವತ್ತು ಎರಡೂ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ನಾನು ಕೆಲಸ ನಿರ್ವಹಿಸಿರೋದ್ರಿಂದ ನನಗೆ ಪರಿಚಯ ಇದೆ. ಹಾಗಾಗಿ ಆ ಸಮಸ್ಯೆಗಳಿಗೆ ಪರಿಹಾರ ಹುಡುಕೋದು ಕೂಡ ಅಭಿವೃದ್ಧಿ ಕೆಲಸ ಮಾಡೋದ್ರ ಮುಖಾಂತರ ಆ ಸಮಸ್ಯೆಗಳಿಗೆ ನಾವು ಪರಿಹಾರ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ನನಗೆ ಒಂದು ಅಡ್ವಾಂಟೇಜ್ ಇದೆ ಅಂತಲೇ ಹೇಳ್ಬೋದು. ಇವತ್ತು ಕಾಂಗ್ರೆಸ್ನ ಅಭ್ಯರ್ಥಿ ಇನ್ನೂ ಕೂಡ ಗೊಂದಲದಲ್ಲೇ ಇದೆ. ಕೋಲಾರ, ಚಿಕ್ಕಬಳ್ಳಾಪುರ ಕ್ಷೇತ್ರಗಳಲ್ಲಿ ಇನ್ನೂ ಗೊಂದಲದ ಗೂಡಾಗಿದೆ ಕಾಂಗ್ರೆಸ್ ಪಕ್ಷ. ನಿರ್ಣಯ ಆದಮೇಲೂ ಕೂಡ ಕೆಲವು ವಿಧಾನ ಪರಿಷತ್ ಸದಸ್ಯರು, MLAಗಳು, ನಿನ್ನೆ ಮಂತ್ರಿ ಕೂಡ ರಾಜೀನಾಮೆ ಪರ್ವ ಪ್ರಾರಂಭ ಆಗಿದೆ ಕಾಂಗ್ರೆಸ್ ಸರ್ಕಾರ. ನಾವೇನು ಅನ್ಕೊಂಡ್ವಿ, ಕಾಂಗ್ರೆಸ್ ಸರ್ಕಾರ ಚುನಾವಣೆ ಆದಮೇಲೆ ಒಬ್ಬೊಬ್ಬರೇ ರಾಜೀನಾಮೆ ಕೊಡ್ಬೋದು ಅಂತ ನಾವು ನಿರೀಕ್ಷೆ ಮಾಡಿದ್ವಿ. ಆದರೆ ಇನ್ನು ಚುನಾವಣೆ ಪೂರ್ವದಲ್ಲೇ ಇವತ್ತು ರಾಜೀನಾಮೆಯ ಪರ್ವ ಆರಂಭ ಆಗಿದೆ ಅಂತ ನಾನು ಹೇಳಬೇಕಾಗ್ತದೆ. ಕರ್ನಾಟಕ ರಾಜ್ಯದ ದೇವಮೂಲೆಯಿಂದನೇ ಪ್ರಾರಂಭ ಆಗಿದೆ, ಕೋಲಾರದಿಂದ ಪ್ರಾರಂಭ ಆಗಿದೆ.
ನಾವು 3 ಸೆಟ್ಗಳನ್ನು ಮಾಡ್ತೇನೆ, 2, 3 ಮತ್ತು 4. 4ನೇ ತಾರೀಕು ನಮ್ಮ ಎಲ್ಲ ನಮ್ಮ ಕಾರ್ಯಕರ್ತರು, ನಮ್ಮೆಲ್ಲ ಮುಖಂಡರುಗಳು ಒಂದು ಬೃಹತ್ತಾಗಿರ್ತಕ್ಕಂಥ ಒಂದು ಮೆರವಣಿಗೆ ಮೂಲಕ, ರೋಡ್ ಶೋ ಮೂಲಕ ನಾವು ಅವತ್ತು ಕೂಡ 4ನೇ ತಾರೀಕು ಮಾಡ್ತೇವೆ. 2, 3 ಕೂಡ 2 ಸೆಟ್ಗಳಾಗಿ ಅಲ್ಲಿ ಕೂಡ ನಾವು ನಾಮಪತ್ರವನ್ನು ಸಲ್ಲಿಕೆಯನ್ನು ಮಾಡ್ತೇವೆ.
ವಿಶ್ವನಾಥ್ ಮತ್ತೆ ನಿಮ್ಮ ನಡುವಿನ ಪಟಾಪಟಿ
ಏನಿಲ್ಲ, ನಮ್ಮಿಬ್ಬರ ನಡುವೆ ಏನೂ ಇಲ್ಲ. ವೈಯಕ್ತಿಕವಾಗಿ ನನಗೂ ಅವ್ರಿಗೂ ಯಾವುದೇ ವ್ಯಾಜ್ಯ ಇಲ್ಲ, ಏನೂ ಇಲ್ಲ. ಅವರಿಗೆ ಸ್ವಲ್ಪ ಬೇಸರ ಮಾಡ್ಕೊಂಡಿದ್ದಾರೆ. ಅವ್ರಿಗಾಗಲಿ ಅವ್ರ ಮಗನಿಗಾಗಲಿ ಅವರು ಇವತ್ತು ಅವಕಾಶ ಕೇಳಿದರು. ಆದರೆ ಅವರೇ ಶಾಸಕರು ಇರೋದ್ರಿಂದ ಬಹುಶಃ ನಮ್ಮ ವರಿಷ್ಠರು ನನಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಇವತ್ತು ವರಿಷ್ಠರ ಮಾತಿಗೆ ನಾವೆಲ್ಲ ಕೂಡ ನಾವು ಒಪ್ಕೊಳ್ಬೇಕಾಗ್ತದೆ. ವರಿಷ್ಠರ ತೀರ್ಮಾನಕ್ಕೆ ನಾವೆಲ್ಲ ಬದ್ಧರಾಗಿರ್ಬೇಕಾಗ್ತದೆ. ಒಂದು ವೇಳೆ ಅವರು ಕೊಟ್ಟಿದ್ರು ಕೂಡ ನಾವೆಲ್ಲ ಕೂಡ ಪ್ರಾಮಾಣಿಕವಾಗಿ ಮಾಡ್ತಾಯಿದ್ವಿ, ಮಾಡ್ತೀವಿ ಅಂತ ಹೇಳಿದ್ದೆ ನಾನು. ಇವತ್ತು ನನಗೆ ಅವಕಾಶ ಕೊಟ್ಟಿರುವಾಗ ಅವರು ಕೂಡ ಒಬ್ಬ ಹಿರಿಯ ನಾಯಕರು, BJPಯ ನಾಯಕರಾಗಿರೋದ್ರಿಂದ ಅವರು ಕೂಡ ವರಿಷ್ಠರಿಗೆ ಗೌರವವನ್ನು ಕೊಡೋದಾದರೆ, ಕೊಟ್ಟರೆ ಅವ್ರಿಗೇನೆ ಮುಂದಿನ ದಿನಗಳಲ್ಲಿ ಅವ್ರಿಗಾಗಲಿ ಅವ್ರ ಮಗನಿಗಾಗಲಿ ವರಿಷ್ಠರು ಇದನ್ನೆಲ್ಲ ಕೂಡ ಗಮನದಲ್ಲಿಟ್ಕೊಂಡು ಅವ್ರಿಗೆ ಒಳ್ಳೆ ಅವಕಾಶಗಳು ಮುಂದೆ ಬರುವಂಥ ದಿನಗಳಲ್ಲಿ ಅವಕಾಶಗಳನ್ನು ಕಲ್ಪಿಸ್ತಾರೆ. ಖಂಡಿತವಾಗಿಯೂ ಕೂಡ ಪಕ್ಷವನ್ನು ನಂಬಲಿ, ವರಿಷ್ಠರನ್ನು ನಂಬಲಿ ಅಂತೇಳಿ ನಿಮ್ಮ ಮೂಲಕ ಅವರಿಗೆ ಮನವಿ ಮಾಡ್ತೇನೆ. ಈಗಾಗಲೇ ಹಲವು ಬಾರಿ ಅವರಿಗೆ ದೂರವಾಣಿ ಮೂಲಕ ಸಮಯ ಕೇಳಲಿಕ್ಕೆ, ಮನೆಗೆ ಬರಲಿಕ್ಕೆ ನಾನು ಪ್ರಯತ್ನ ಮಾಡಿದ್ದೇನೆ. ಆದರೆ ಕರೆಯನ್ನು ಅವರು ಸ್ವೀಕಾರ ಮಾಡಿಲ್ಲ. ನನ್ನ ಆತ್ಮೀಯರುಗಳು, ಅವ್ರಿಗೂ ಆತ್ಮೀಯರಿರ್ತಕ್ಕಂಥ ಕಾಮನ್ ಫ್ರೆಂಡ್ಸನ್ನು ಕೂಡ ನಮ್ಮ ಮುಖಂಡರುಗಳನ್ನು ಅವರ ಜೊತೆಯಲ್ಲಿ ಮಾತಾಡಿಸಿದ್ದೇನೆ, ಅವ್ರ ಮನೆಗೆ ಕಳಿಸಿದ್ದೇನೆ. ಇನ್ನೂ ಕೂಡ ಅವರು ನಮ್ಗೆ ಆಹ್ವಾನ ಕೊಟ್ಟಿಲ್ಲ. ಅವರು ಆಹ್ವಾನ ಕೊಟ್ಟಾಗ ನಾನು ಹೋಗಿ ಅವ್ರಿಗೆ ಖುದ್ದಾಗಿ ಭೇಟಿಯಾಗಿ ಎಲ್ಲ ವಿಷಯವನ್ನು ವಿನಿಮಯ ಮಾಡಿಕೊಂಡು ಅವರಿಗೆ ಮನವಿ ಮಾಡಿ, ಅವರು ಕೂಡ ಇವತ್ತು ಮತಯಾಚನೆಯಲ್ಲಿ ಈ ಚುನಾವಣೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಅತಿ ಹೆಚ್ಚು ಮತಗಳನ್ನು ಅವರ ಕ್ಷೇತ್ರದಿಂದ ನಾವು ಕೊಡಿಸ್ಬೇಕು ಅಂತೇಳಿ ನಾನು ಮನವಿಯನ್ನು ಮಾಡ್ತೇನೆ.